Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ, ಎಚ್ ಡಿ ಕುಮಾರಸ್ವಾಮಿಗೆ, ಬಿ ಎಸ್ ಯಡಿಯೂರಪ್ಪ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ದುಗ್ಗಸಂದ್ರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನಮ್ಮ bjp ಹಾಗೂ jds ಕಾರ್ಯಕರ್ತರ ಸಮನ್ವಯ ಸಭೆಗೆ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರೇ ಹಾಗೂ ನಮ್ಮ jds ಅಧ್ಯಕ್ಷರಾದಂತಹ ಕಾಡುಪಲ್ಲಿ ನಾಗರಾಜನವರೇ ಹಾಗೂ ನಮ್ಮ bjp ಯ ಗ್ರಾಮಾಂತರ ಅಧ್ಯಕ್ಷರಾದಂತಹ ಸುರೇಶ್ ಅವರೇ, ಎರಡೂ ಪಕ್ಷ ಈಗಾಗಲೇ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂತಹ ಮಲ್ಲೇಶ್ ಬಾಬು ಅವರಾಗಿರ್ಬೋದು ಮತ್ತು ನಮ್ಮ ಎಂ ಎಲ್ ಸಿ ಆದಂತಹ ಇಂಚರ ಗೋವಿಂದನವರಾಗಿರ್ಬೋದು, ಏನಕ್ಕೆ ಇವತ್ತು ನಮ್ಮ KOLAR ಜಿಲ್ಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾದಂತಹ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಬೇಕಂತ ಈಗೆಲ್ಲ ಹೇಳಿದ್ದಾರೆ. ನಿಮ್ಗೆಲ್ಲರೂ ಕೂಡ ನಾನು ಕೈ ಮುಗಿದು ಬೇಡ್ಕೊಂತಾರೆ. ಯಾಕಂದ್ರೆ ಮತ್ತೊಮ್ಮೆ ನಮ್ಮ ನರೇಂದ್ರ ಮೋದಿಯವರು ಮೂರನೇ ಮೂರನೇ ಬಾರಿ ಪ್ರಧಾನಿ ಆಗಬೇಕಾದ್ರೆ ನಾವು ಇಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂತಹ ನಮ್ಮ ಮಲ್ಲೇಶ್ ಬಾಬಣ್ಣವರನ್ನ ನಾವು ಕೋಲಾರಲ್ಲಿ ಗೆಲ್ಲಿಸಿದ್ರೆ ಮಾತ್ರ ನಾವು ಅಲ್ಲಿ ಕಳ್ಸಕ್ಕಾಗುತ್ತೆ. ಆಗ ಮೂರನೇ ಬಾರಿ ನಮ್ಮ ಪ್ರಧಾನಿಗಳು ಆ ಪ್ರಧಾನಿ ಆಗೋದಕ್ಕೆ ಅವಕಾಶ ಸಿಗುತ್ತೆ. ಆದ್ರಿಂದ ಈ ಏನ್ congress ಅವರು ಕೊಟ್ಟಿರುವಂತ ಒಂದು ವ್ಯಾರಂಟಿ ಇಲ್ಲ ಗ್ಯಾರಂಟಿ ಕೂಡ ಇವತ್ತು ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತಿಲ್ಲ ಅಂತಾರೆ. ಅರ್ಧಕ್ಕರ್ಧ ಯಾರು ಕೂಡ ಗ್ಯಾರಂಟಿ ಯಾರು ಕೂಡ ಸಿಗ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಸುಮ್ಮನೆ ಸುಳ್ಳು ರೋಷಗಳು ಹೇಳ್ಕೊಂಡು ಇವತ್ತು congress ಇವತ್ತು ಆಡಳಿತ ಮಾಡ್ತಾ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವೆಲ್ಲರೂ ಕೂಡ ನರೇಂದ್ರ ಮೋದಿಜಿಯವರನ್ನ ನಾವು ಪ್ರಧಾನಿಯಾಗಿ ಮಾಡಲೇಬೇಕು. ಅವ್ರನ್ನ ಪ್ರಧಾನಿಯಾಗಿ ಮಾಡಲೇಬೇಕಾದ್ರೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂತ ಅವರ ಗುರುತು ಚಿಹ್ನೆ, ಅವರ ಗುರುತು ತೆನೆ ಹೊತ್ತ ಮಹಿಳೆ, ಅವರ ಕ್ರಮ ಸಂಖ್ಯೆ ಎರಡು, ಅದಕ್ಕೆ ನಾವು ಮತ ಹಾಕುವ ಮುಖಾಂತರ ನಾವು ಇವ್ರನ್ನ ಗೆಲ್ಲಿಸಿ ಮತ್ತೆ ನಾವು ನಮ್ಮ ದೆಹಲಿಗೆ ಅವ್ರನ್ನ ಕಳಿಸ್ಬೇಕಂತ ಕೆಲಸ ಮಾಡ್ತೇವೆ. ಅದೇ ರೀತಿ ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ನಮ್ಮ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಹೇಳಿದ್ದಾರೆ, ಎಂಟು ನಮ್ಮ KOLAR ಜಿಲ್ಲೆ ಎಂಟು ಕ್ಷೇತ್ರಗಳಿಂದ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನ ಕೊಡ್ತೀವಂತ ಅವರು ಅಲ್ಲಿ ಅವರು ನಮ್ಮ ಕುಮಾರಣ್ಣನಿಗೆ ಭರವಸೆ ಕೊಟ್ಟಿದ್ದಾರೆ. ತಾವು ಎಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೇನೆ, ದಯವಿಟ್ಟು ಅವರು ನಮ್ಮ ಸಮೃದ್ಧಿ ಮಂಜಣ್ಣನವರು ಅವರಲ್ಲಿ ಅವರು ಭರವಸೆ ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲ ಕೂಡ ಸೇರಿ ಪ್ರತಿಯೊಬ್ಬರು ಅವರವರ ಬೂತಲ್ಲಿ ಅವರವರ ಊರಲ್ಲಿ ಹೋಗಿ ಅವರವರ ಬೂತ್ನಲ್ಲಿ ಅಧಿಕ ಮತಗಳನ್ನು ಕೊಡುವ ಮುಖಾಂತರ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರ ಕೊಟ್ಟಿರುವಂತಹ ಒಂದು ಮಾತನ್ನು ನಾವೆಲ್ಲರೂ ಕೂಡ ಸೇರಿ ನಾವು ಅವ್ರನ್ನ ನಡೆಸಬೇಕಂತ ಒಂದು ಸಂದರ್ಭದಲ್ಲಿ ಹೇಳ್ಕೊಂತೇನೆ. ದಯವಿಟ್ಟು ಕೂಡ ಎಲ್ಲರೂ ಈ ಇರೋದು ಬರೀ ಎರಡೇ ದಿನ, ಇವತ್ತು ನಾಳೆ ಎರಡೇ ದಿನ ಇದೆ. ಪ್ರತಿಯೊಂದು ಮನೆ ಮನೆಗೆ ಹೋಗ್ಬಿಟ್ಟು ಚಿಹ್ನೆ, ನಮ್ಮ ಚಿಹ್ನೆ ಬಂದ್ಬಿಟ್ಟು ತೆನ್ನೆ ತೆನೆವತ್ತ ಮಹಿಳೆ ಮಹಿಳೆ ಅನ್ನೋದನ್ನ ಕ್ರಮ ಸಂಖ್ಯೆ ಎರಡನ್ನ ಪ್ರತಿಯೊಂದು ಮನೆ ಮನೆ ಕೂಡ ತಾವು ತಿಳಿಸಬೇಕು. ಎಲ್ಲಾ ಒಂದು ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ಕೇಳ್ಕೊಂತ ಇದ್ದೇನೆ, ದಯವಿಟ್ಟು ನಮ್ಮ KOLAR ಜಿಲ್ಲೆಯಲ್ಲಿ KOLAR ಜಿಲ್ಲೆಯಲ್ಲಿ MULBAGAL ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಕರೋನಾ ಸಂಸದ ಚುನಾವಣೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಮತ ಬಂದಿತ್ತು. ಈ ಸತಿ ಒಂದೂವರೆ ಲಕ್ಷ ಮೇಲ್ಪಟ್ಟು ಮತಗಳನ್ನು ಕೊಡಬೇಕಂತ ತಮ್ಮೆಲ್ಲ ಕೂಡ ನಾನು ವಿನಯವಾಗಿ ಕೇಳ್ಕೊಳ್ತಾ ಇದ್ದೇನೆ. ಈ ಎರಡು ಮಾತು ಮಾತಾಡುವ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಒಂದು ಜೈ ಹಿಂದ್, ಜೈ ಕರ್ನಾಟಕ, ಜೈ bharath.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.